ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವು ದಾವಣಗೆರೆ ಜಿಲ್ಲೆಯ ಪ್ರಸಿದ್ಧ ಹರಿಹರ ತಾಲೂಕಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹರಿಹರೇಶ್ವರ ದೇವಸ್ಥಾನದ್ದು ಮೊನ್ನೆ ತೇರಾಯಿತು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಮೊನ್ನೆ ಹೋಗೋಕ್ಕಾಗಲಿಲ್ಲ, ಹಂಗಾಗಿ ಹೋಗ್ತಿದ್ದೀವಿ ಸ್ನೇಹಿತರೆ. ಎಲ್ಲರದು ತಿಂಡಿ ಆಯಿತು ಅನ್ಕೋತೀನಿ. ನಾನು ಅವಲಕ್ಕಿ, ಶಾವಿಗೆ ಉಪ್ಪಿಟ್ಟು ಎರಡೂ ಮಾಡಿದ್ದೆ. ನನ್ನ ಮಗ ಅವಲಕ್ಕಿ ತಿನ್ನೋದಿಲ್ಲ. ನನ್ನ ಚಾನಲ್ ಹೆಸರು ಬಂದುಬಿಟ್ಟು ಮಮತಾ ಮಮತಾ ಅಂತ. ನಮ್ಮದು ದಾವಣಗೆರೆ. ನಮ್ಮ ಹಸ್ಬೆಂಡು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾರೆ. ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನೇ ತಪ್ಪಿದ್ದರೂ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ನನಗೆ ಒಬ್ಬ ಮಗ ಇದ್ದಾನೆ ಸ್ನೇಹಿತರೆ, ಒಬ್ಬನೇ ಇರೋದು. ಅವನು 10th ಓದ್ತಿದ್ದಾನೆ, ಇಲ್ಲೇ ದಾವಣಗೆರೆಯಲ್ಲಿ ಸಿದ್ಧಗಂಗಾ ಸ್ಕೂಲಲ್ಲಿ ಓದ್ತಿರೋದು. ಅವನು ಬೆಳಿಗ್ಗೆ 9 ಗಂಟೆಗೆ ಹೋದರೆ ನೈಟ್ 9 ಗಂಟೆಗೆ ಬರೋದು. ಈಗ ಸ್ಟಡಿ ಕ್ಲಾಸ್ ಬೇರೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ, 10th ಅಲ್ವಾ, ಹಂಗಾಗಿ ನೈಟ್ 9 ಗಂಟೆಗೆ ಬರ್ತಾನೆ. ಇದು ಬಾತಿಕೆರೆ ಸ್ನೇಹಿತರೆ, ಭಾಳ ದೊಡ್ಡದಿದೆ ಇದು. ಬಾತಿಕೆರೆ ಅಂತ ಕರೀತಾರೆ. ನಮ್ಮ ಮನೆಯಲ್ಲಿ ಮೂವರೇ ಇರೋದು ಸ್ನೇಹಿತರೆ, ನಾನು, ನಮ್ಮ ಮನೆಯವರು, ನನ್ನ ಮಗ. ನಮಗೆ ಅತ್ತೆ ಮಾವ ಇಲ್ಲ, ಅವರು ತೀರೋಗಿದ್ದಾರೆ. ನಮ್ಮ ಹಸ್ಬೆಂಡು ಒಬ್ಬರೇ ಮಗ ಇರೋದು. ಅವರು ಬೆಳಿಗ್ಗೆ ಹೋದರೆ ಕೆಲಸಕ್ಕೆ ಸಂಜೆ ಬರ್ತಾರೆ. ನಾನು ಬೆಳಗಿಂದ ಮನೆಯಲ್ಲಿ ಒಬ್ಬಳೇ ಇರ್ತೀನಿ. ಬಂದ್ವಿ ಸ್ನೇಹಿತರೆ ಹರಿಹರ. ಇದೇ ತೇರು ಮೊನ್ನೆ ಆಗಿದ್ದು. ಇದು ಎಂಟ್ರೆನ್ಸು. ಇಲ್ಲಿ ಒಳಗಡೆ ಹೋಗಬೇಕು. ದೊಡ್ಡದು ತೇರಿದೆ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಲ್ವಾ. ಆಮೇಲೆ ಇಲ್ಲಿ ಬಂದ್ವಿ ಸ್ನೇಹಿತರೆ, ಹಣ್ಣು ಕಾಯಿ ಅದನ್ನು ತೊಗೊತ ಇದ್ದಾರೆ ನಮ್ಮ ಮನೆಯವರು, ಅವರೇ ನಮ್ಮ ಮನೆಯವರು. ಇದು ದೇವಸ್ಥಾನ, ಒಳಗಡೆ ಹೋಗ್ಬೇಕು, ಕೆಳಗಡೆ ಇಳಿದು ಹೋಗ್ಬೇಕು. ಚೆನ್ನಾಗಿದೆ ದೇವಸ್ಥಾನ ಭಾಳ. ಮತ್ತೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ ಒಳಗಡೆಗೆ ಇಳಿದು. ನಮ್ಮ ಮನೆಯವರು ಬೇಗ ಬೇಗ ಬಾ ಅಂತ ಕರಿತಿದ್ದಾರೆ. ಇದು ಒಳಗಡೆ ಎಂಟ್ರೆನ್ಸು, ಒಳಗಡೆ ಹೋಗ್ತಾ ಇದ್ದೀವಿ. ಚಪ್ಪರ ಎಲ್ಲ ಹಾಗೆ ಇದೆ ಸ್ನೇಹಿತರೆ, ಇನ್ನೂ ತೆಗ್ದಿಲ್ಲ. ಇದು ತೇರು ಸೋಮವಾರ ಆಗಿದ್ದು, ನಾವು ಇವತ್ತು ಹೋಗಿದ್ದೀವಿ. ಬಹಳ ಜನ ಬಂದಿದ್ದರು ಸ್ನೇಹಿತರೆ, ಫುಲ್ ರಶ್ ಆಗಿಬಿಟ್ಟಿತ್ತು. ನಾವು ಹೋಗಿದ್ದು ಒಂದು 11 ಗಂಟೆ ಸುಮಾರು ಹೋಗಿದ್ವಿ. ಭಾಳ ಜನ ಇದ್ದರು, ರಶ್ ಇತ್ತು. ಹಂಗಾಗಿ ಈ ದೇವಸ್ಥಾನ ಕಟ್ಟಿರೋದು ಕ್ರಿಸ್ತ ಶಕ 1223, 1224ರಲ್ಲಿ ಸ್ನೇಹಿತರೆ ನಿರ್ಮಾಣ ಮಾಡಿರೋದು. ಈ ದೇವಾಲಯ ಹಿಂದೂ ದೇವರುಗಳಾದ ವಿಷ್ಣು ಮತ್ತು ಶಿವನ ಹೆಸರಿಂದ ಹರಿಹರ ಅಂತ ಕರಿತಿದ್ದಾರೆ. ಇದೇ ನೋಡಿ ಸ್ನೇಹಿತರೆ, ದೇವರು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ಲ. ಅಲ್ಲಿ ಒಳಗಡೆ ಬಿಡಲಿಲ್ಲ, ನಾವು ಹಣ್ಣು ಕಾಯಿ ಮಾಡಿಸ್ಕೊಂಬಂದ್ವಿ. ಅಲ್ಲಿ ಹಾಕಿದ್ದಾರೆ ಬೋರ್ಡು, ಫೋನು ಅಲೋ ಇಲ್ಲ ಅಂತ. ಹಂಗಾಗಿ ನಾವು ಹೊರಗಡೆ ಬಂದು ಅಲ್ಲಿಂದ ಸ್ವಲ್ಪ ಝೂಮ್ ಮಾಡಿ ತೆಗಿತಾ ಇದ್ದೆ ಸ್ನೇಹಿತರೆ, ತಕ್ಕೊಂಡೆ. ಇದು ಹೊರಗಡೆದು, ಇದು ಕಂಬಗಳು ಅವೆಲ್ಲ ಹೆಂಗಿದೆ ನೋಡಿ ಸ್ನೇಹಿತರೆ. ಹಳೇ ದೇವಸ್ಥಾನ ಇದು. 1223, 24ರಲ್ಲಿ ಕಟ್ಟಿರೋದು ಅಂದರೆ ಎಷ್ಟು ವರ್ಷ ಆಯಿತು ಸ್ನೇಹಿತರೆ. ಹೆಂಗಿದ್ದಾವೆ, ಹಾಗೇ ಇದ್ದಾವೆ. ದೇವಸ್ಥಾನದೊಳಗಡೆ ಹಣ್ಣು ಕಾಯಿ ಮಾಡಿಸ್ಕೊಂಡು ಕೂತ್ಕೊಂಡ್ವಿ ಸ್ನೇಹಿತರೆ. ಸ್ವಲ್ಪ ಹೊತ್ತು ತಣ್ಣಗಿತ್ತು, ಜನ ಎಲ್ಲ ಕೂತ್ಕೊಂಡಿದ್ರು. ದೇವಸ್ಥಾನ ಬಿಟ್ಟು ಬರೋಕ್ಕೆ ಮನಸ್ಸೇ ಬರಲ್ಲ ಅಲ್ಲಿ ಕೂತ್ಕೊಂಡ್ಬಿಟ್ರೆ. ಈಗ ಹೊರಗಡೆ ಬಂದ್ವಿ ಸ್ನೇಹಿತರೆ. ಸುತ್ತ ಒಂದು ಸುತ್ತು, ಒಂದು ಮೂರು ಸುತ್ತು ಹಾಕಿದ್ವಿ. ಭಾಳ ದೊಡ್ಡದಿದೆ ಸುತ್ತೋಕ್ಕೆ. ಆಮೇಲೆ ಇಲ್ಲಿ ಹೊರಗಡೆ ಎಲ್ಲ ಇದು ಮೇಲ್ಗಡೆ ಇಟ್ಟಿದ್ರು ಸ್ನೇಹಿತರೆ, ಕಲ್ಲು ಮೇಲೆ ಕೆತ್ತಿರೋದು ಇವನ್ನೆಲ್ಲ ಇಟ್ಟಿದ್ದು. ಮೇಲೆ ಹತ್ತಕ್ಕೆ ಬಿಡಲಿಲ್ಲ, ಅಲ್ಲಿ ಪೊಲೀಸರಿದ್ದರು ಮೇಡಮರು. ಹಂಗೆ ಝೂಮ್ ಮಾಡಿ ತಕ್ಕೊಳ್ರಿ, ಮೇಲೆ ಹತ್ಬೇಡ್ರಿ ಅಂತ ಹೇಳಿದರು. ಹಂಗಾಗಿ ಹಂಗೆ ಝೂಮ್ ಮಾಡಿ ತಕ್ಕೊಂಡೆ. ಆಮೇಲೆ ಈ ದೇವಸ್ಥಾನದ ಹಿಂಭಾಗನೇ ತುಂಗಭದ್ರಾ ನದಿ ಇದೆ ಸ್ನೇಹಿತರೆ. ತುಂಗಾ ಹೊಳೆ, ತುಂಗಭದ್ರಾ ಹೊಳೆ ಅಂತಾರೆ, ನದಿನೂ ಅಂತಾರೆ. ಹಿಂದ್ಗಡೆನೇ ಹರಿಯುತ್ತೆ. ಅಲ್ಲಿ ಹೋಗಕ್ಕೆ ಬಿಡಲಿಲ್ಲ ನಮ್ಮನ್ನು. ಹಂಗಾಗಿ ಇಲ್ಲಿ ಜನಗಳಿಗೆ ಅಂತ ಮಾಡಿದ್ದಾರೆ ಇದು ಹೊಸ್ದಾಗಿ. ಅಲ್ಲಿಗೆ ಬಂದ್ವಿ ನಾವು. ಫುಲ್ಲು ಭಾಳ ಬಿಸಿಲಿತ್ತು ಸ್ನೇಹಿತರೆ. ಸ್ವಲ್ಪ ಜನ ಇದ್ದರು, ಅಷ್ಟೇನಿರಲಿಲ್ಲ. ಆಮೇಲೆ ನೀರು ಅಷ್ಟೇ ಅಷ್ಟೊಂದು ಏನಿರಲಿಲ್ಲ, ಸ್ವಲ್ಪ ಇದ್ವು. ಇದು ಸ್ನೇಹಿತರೆ ಹೊಸ್ದಾಗಿ ಮಾಡಿದ್ದಾರೆ, ಇದು ಮೊದಲು ಇರಲಿಲ್ಲ. ಈಗೊಂದು 3 ಇಯರ್ಸ್ 4 ಇಯರ್ಸ್ ಆಯಿತು ಅನ್ಕೋತೀನಿ, ನನಗೂ ಅಷ್ಟು ಗೊತ್ತಿಲ್ಲ. ನಮ್ಮ ಮನೆಯವರು ಏನೋ ಹೇಳ್ತಾ ಇದ್ದಾರೆ, ನಡ್ಕೊಂಡು ಹೋಗ್ತಾ ಇದ್ದೀವಿ. ಕೆಳಗಡೆ ಇಳ್ದು ಮೆಟ್ಲು ಭಾಳ ಇದ್ದವು, ಮೆಟ್ಲುಗಳು ಇಳ್ಕೊಂಡು ಹೋಗ್ತಾ ಇದ್ವಿ. ಇದೆ ಸ್ನೇಹಿತರೆ, ನೀರು ಎಷ್ಟು ಹರಿತಿದೆ ನೋಡಿ. ಸ್ವಲ್ಪ ನಾವು ಸ್ವಲ್ಪ ಮುಖ ತೊಳ್ಕೊಂಡು ತಲೆಗೆ ನೀರು ಹಾಕ್ಕೊಂಡು ಬಂದ್ವಿ ಸ್ನೇಹಿತರೆ. ಆಮೇಲೆ ಇಲ್ಲಿ ಹಣ್ಣಿನ ಅಂಗಡಿ ಇತ್ತು ಸ್ನೇಹಿತರೆ, ಅಲ್ಲಿ ಹಣ್ಣು ತಿನ್ನೋಣ ಅಂತ ಬಂದ್ವಿ. ಸ್ವಲ್ಪ ಕಲ್ಲಂಗಡಿ ಹಣ್ಣು, ಅವರು ಪಪ್ಪಾಯ ಹಣ್ಣು ತಿಂದರು. ಒಂಥರ ಬಿಸಿಲಿಗೆ ಬಾಯಾರಿಕೆ ಆಗ್ಬಿಟ್ಟಿತ್ತು. ಹಣ್ಣು ತಿಂದು ಮನೆ ಕಡೆ ಹೊರಟ್ವಿ ಸ್ನೇಹಿತರೆ. ಇದು AVK college road ಬರುತ್ತೆ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.